ಸಂತ ಜೋಸೆಫರ ಕಾನ್ವೆಂಟ್ ವಿದ್ಯಾಸಂಸ್ಥೆ ಚಿಕ್ಕಮಗಳೂರಿನಲ್ಲಿ ವಿದ್ಯಾಸಂಸ್ಥೆಯ ತೊಂಬತ್ತೇಳನೇ ವಾರ್ಷಿಕೋತ್ಸವ ಸಮಾರಂಭವು ಅದ್ದೂರಿಯಾಗಿ ಜರುಗಿತು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಗಳು ಮಕ್ಕಳ ಪ್ರತಿಭೆಯನ್ನ ಹೊರತರಲು ಸಹಕಾರಿ. ಶಾಲೆಯಲ್ಲಿ ಪ್ರತಿಭೆಯನ್ನ ಪುರಸ್ಕರಿಸುವಂತಹ ಉತ್ತಮ ಕಾರ್ಯ ನಡೆಯುತ್ತಿದೆ ಎಂದರು.
ವರ್ಷಕ್ಕೂ ಇತಿಹಾಸ ಉಳ್ಳಂತ ನಮ್ಮ ದೇಶ, ಸಂಸ್ಕಾರ ಉಳ್ಳಂತ ನಮ್ಮ ದೇಶ. ಇಂಥ ದೇಶದಲ್ಲಿ ಹಿಂದೆ ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನ ಕಲಿತಂತ ದೇಶ ನಮ್ಮ ಭಾರತದಲ್ಲಿ. ಹೊಳೆ ದಂಡೆಗಳಲ್ಲಿ, ನದಿ ದಂಡೆಯ ಮೇಲೆ, ಗುರುಕುಲಗಳಲ್ಲಿ, ಮರದ ಕೆಳಗಡೆ, ಮರಳಿನ ಮೇಲೆ, ಮಣ್ಣಿನ ಮೇಲೆ ಅಕ್ಷರ ಕಲಿಸಿದಂತ ದೇಶ. ಹಾಗಾಗಿ ಇಡೀ ಪ್ರಪಂಚದಲ್ಲಿ ಸಂಸ್ಕಾರವಂತ ದೇಶ ಯಾವ್ದಾರು ಇದ್ರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ ವಿವಿಧತೆಯಲ್ಲಿ ವೈವಿಧ್ಯತೆಯನ್ನು ಹೊಂದಿರತಕ್ಕಂಥ ದೇಶ ನಮ್ದು. ನಾವೆಲ್ಲ ಭಾರತೀಯರು. ನಮ್ಮ ದೇಶ ವಿವಿಧ ಧರ್ಮಗಳನ್ನ ಒಳಗೊಂಡಂತದ್ದು. ಹಿಂದೂ, ಮುಸಲ್ಮಾನ್, ಕ್ರೈಸ್ತ, ಪಾರ್ಸಿ, ಸಿಖ್ರು ಎಲ್ಲ ಧರ್ಮಗಳನ್ನ ಹೊಂದಿರತಕ್ಕಂಥ, ವಿವಿಧತೆಯಲ್ಲಿ ವೈವಿಧ್ಯತೆ ಹೊಂದಿರತಕ್ಕಂಥ ದೇಶ ನಮ್ದು.
ಕಾರಣ, ಶಾಲೆಯಲ್ಲಿ ನಮ್ಮ ಮಕ್ಕಳು ಬೆಳೆಯಬೇಕಾದ್ರೆ ಮೌಲ್ಯಗಳನ್ನು ಅಳವಡಿಸಿಕೊಂಡು ಬೆಳೀತಾ ಇಲ್ಲ. ಮೌಲ್ಯಗಳು ಇಂದಿನ ಶಿಕ್ಷಣ ವ್ಯವಸ್ಥೆಯಿಂದ ಕಣ್ಮರೆಯಾಗ್ತಾ ಇದ್ದಾವೆ. ಅದಕ್ಕಾಗಿ ಮನುಷ್ಯ ಮನುಷ್ಯನಾಗ್ತಾ ಇಲ್ಲ, ಮೃಗವಾಗಿ ಪರಿವರ್ತಿತನಾಗ್ತಾ ಇದ್ದಾನೆ ಎಂದು. ಪ್ರೀತಿಯ ಮಕ್ಕಳೇ, ಪೋಷಕರೇ, ಆತ್ಮೀಯರೇ, ಈ ಮಾನವೀಯ ಮೌಲ್ಯವನ್ನ ಈ ಧರೆಗೆ ತಿಳಿಸುವ ಉದ್ದೇಶದಿಂದ ದೇವ ಮಾನವ ಕ್ರಿಸ್ತ ಈ ಧರೆಗೆ ಬಂದ. ಅವರು ಈ ಜಗಕ್ಕೆ ನೀಡಿದಂತಹ ಸಂದೇಶ ಒಂದೇ, ಪ್ರೀತಿ. ಪ್ರೀತಿ ಎಲ್ಲಿರುತ್ತದೋ ಅಲ್ಲಿ ಸೇವೆ ಇರುತ್ತದೆ, ಸೇವೆ ಇರುವೆಡೆ ಪ್ರೀತಿ ಇರುತ್ತದೆ. ಇವೆರಡೂ ಕೂಡ ಒಂದಕ್ಕೊಂದು ಜೊತೆಯಾಗಿ ಸಾಗುವಂತಹ ಮೌಲ್ಯಗಳು. ಅಂತಹ ಪ್ರೀತಿ ಮತ್ತು ಸೇವಾ ಮೌಲ್ಯಗಳನ್ನು ಒಳಗೊಂಡಂತಹ ಶಿಕ್ಷಣವನ್ನು ಈ ಸಂಸ್ಥೆ ಸುಮಾರು ತೊಂಬತ್ತ ಏಳು ವರ್ಷಗಳಿಂದ ಚಿಕ್ಕಮಗಳೂರಿನ ಈ ಹೃದಯ ಭಾಗದಲ್ಲಿ ನೀಡ್ತಾ ಬಂದಿದೆ.
Caring for one another. God bless us all.
ನಮ್ಮ ವಿದ್ಯಾಸಂಸ್ಥೆಯ ಬಗ್ಗೆ ಹಿರಿಯ ಹಿರಿಮೆಯ ಬಗ್ಗೆ ಮಾತನಾಡಿ ನಮ್ಮೆಲ್ಲರಿಗೂ ಶುಭ ಕೋರಿದಂತಹ sister Annie.
Institutions of Saint Joseph's Convent. So on this occasion, it's a moment for us to reflect the journey we have made together, a journey that is defined by defined by hardships and uh, sacrifices, heroism, and also satisfaction and resilience and
ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಉಪ ನಿರ್ದೇಶಕರಾದ ತಿಮ್ಮರಾಜು, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪ ನಿರ್ದೇಶಕರಾದ ಮಂಜುಳಾ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ರುದ್ರಪ್ಪ, ಸಂತ ಜೋಸೆಫರ ಕಾನ್ವೆಂಟ್ ವಿದ್ಯಾಸಂಸ್ಥೆಯ ವ್ಯವಸ್ಥಾಪಕರಾದ ಸಿಸ್ಟರ್ ಆನಿ, ಫಾದರ್ ಶಾಂತರಾಜ್ ಮುಂತಾದವರು ಉಪಸ್ಥಿತರಿದ್ದರು.